ಶ್ಲೋಕ 21. ಯಾನಿ ಔಷಧಜಾಲಾನಿ ತಸ್ಮಿನ್ ಜಾತಾನಿ ಪರ್ವತೆ ವಿಷಘ್ನಾನ್ಯಪಿ ನಾಗಾನಾಂ ನ ಶೇಕುಃ ಶಮಿತುಂ ವಿಷಂ. ಯಾನಿ ಔಷಧಜಾಲಾನಿ, ಯಾವುದೇ ಒಂದು ಔಷಧಗಳ ಗುಂಪುಗಳು, ತಸ್ಮಿನ್ ಜಾತಾನಿ ಪರ್ವತೆ, ಅದೇ ಪರ್ವತದಲ್ಲಿ ಹುಟ್ಟಿರುವ ಔಷಧಿಗಳ ಗುಂಪುಗಳೇನಿವೆ, ವಿಷಘ್ನಾನಿ ಆಪಿ, ವಿಷನಾಶಕವಾಗಿದ್ದರೂ ಸಹ, ನಾಗಾನಾಂ ನ ಶೇಕುಃ ಶಮಿತುಂ ವಿಷಂ, ನಾಗಗಳ ವಿಷವನ್ನು ನಿಗ್ರಹಿಸಲು, ಶಮನ ಮಾಡಲು ಆಗಲಿಲ್ಲ. ಆ ಪರ್ವತದಲ್ಲಿಯೇ ಹುಟ್ಟಿದ ಎಲ್ಲ ವಿಷನಾಶಕ ಔಷಧಿಗಳು ಸಹ ಸರ್ಪಗಳಿಂದ ಹೊರಬಂದ ವಿಷವನ್ನು ಶಮನಿಸಲು ಸಾಧ್ಯವಾಗಲಿಲ್ಲ. ಶ್ಲೋಕ 22. ಭಿದ್ಯತೇಯಂ ಗಿರಿರ್ಭೂತೈ ರೀತಿ ಮತ್ವಾ ತಪಸ್ವಿನಃ ತ್ರಸ್ತಾ ವಿದ್ಯಾಧರಾಸ್ತಸ್ಮಾದ್ ಉತ್ಪೇತುಃ ಸ್ತ್ರೀಗಣೈಃ ಸಹ. ಈ ಪರ್ವತವು ಭೂತಗಳಿಂದ ಒಡೆದು ಹೋಗುತ್ತಿದೆ ಎಂದು ಭಯಗೊಂಡ ತಪಸ್ವಿಗಳು ಮತ್ತು ವಿದ್ಯಾಧರರು, ಯಕ್ಷರಂತ ಒಂದು ರೀತಿಯ ದೇವತೆಗಳು, ತಮ್ಮ ಸ್ತ್ರೀಯರೊಂದಿಗೆ ಆಕಾಶಕ್ಕೆ ಏರಿದರು. ಶ್ಲೋಕ 23. ಪಾನಭೂಮಿಗತಂ ಹಿತ್ವಾ ಹೈಮಮಾಸವಭಾಜನಂ ಪಾತ್ರಾಣಿ ಚ ಮಹಾರ್ಹಾಣಿ ಕರಕಾಂಶ್ಚ ಹಿರಣ್ಮಯಾನ್. ಪಾನಭೂಮಿಗತಂ, ಪಾನ ಮಾಡುತ್ತಿದ್ದ ಸ್ಥಳದಲ್ಲಿದ್ದ, ಹಿತ್ವ ಬಿಟ್ಬಿಟ್ಟು, ಹೈಮಮಾಸವಭಾಜನಂ ಬಂಗಾರದ ಪಾತ್ರೆಗಳನ್ನು ಮತ್ತು ಇತರ ಪಾತ್ರೆಗಳನ್ನು ಬಿಟ್ಟುಬಿಟ್ಟು, ಪಾತ್ರಾಣಿ ಚ ಮಹಾರ್ಹಾಣಿ ಬಹುಮೌಲ್ಯದ ಪಾತ್ರೆಗಳನ್ನು, ಕರಕಾಂಶ ಲೋಟಗಳು, ಬಾಟಲಿಗಳು, ಸೀಸಗಳು, ಹಿರಣ್ಮಯನ್ ಬಂಗಾರದ ಲೋಟಗಳು, ಸೀಸಗಳು, ಪಾತ್ರೆಗಳನ್ನೆಲ್ಲ ಬಿಟ್ಬಿಟ್ಟು ಹೊರಡ್ತಾರೆ. ವಿದ್ಯಾಧರರು ತಮ್ಮ ಪಾನದ ಬಂಗಾರದ ಪಾತ್ರೆಗಳನ್ನು, ಬಹುಮೌಲ್ಯದ ಪಾತ್ರೆಗಳನ್ನು ಹಾಗೂ ಬಂಗಾರದ ಲೋಟಗಳು, ಸೀಸೆಗಳನ್ನು ಬಿಟ್ಟು ಹೊರಟರು. ಶ್ಲೋಕ 24. ಲೇಹ್ಯಾನುಚ್ಚಾವಚಾನ್ ಭಕ್ಷ್ಯಾನ್ ಮಾಂಸಾನಿ ವಿವಿಧಾನಿ ಚ ಆರ್ಷಭಾಣಿ ಚ ಚರ್ಮಾಣಿ ಖಡ್ಗಾಂಶ್ಚ ಕನಕತ್ಸರೂನ್. ಲೇಹಗಳು, ಮಾಂಸಾಹಾರಗಳು, ಎಮ್ಮೆ ಚರ್ಮಗಳು, ಬಂಗಾರದ ಅಲಂಕಾರವಿರ್ತಕ್ಕಂತಹ ಖಡ್ಗಗಳು, ಅವನ್ನೆಲ್ಲ ಬಿಟ್ಟು ಅವರು ಆಕಾಶಕ್ಕೆ ಹೊರಟರು. ಶ್ಲೋಕ 25. ಕೃತಕಂಠಗುಣಾಕ್ಷೀಪ ರಕ್ತಮಾಲ್ಯಾನುಲೇಪನಾಃ ರಕ್ತಾಕ್ಷ ಪುಷ್ಕರಾಕ್ಷಶ್ಚ ಗಗನಂ ಪ್ರತಿಪೇದಿರೆ.
ರಕ್ತಮಾಲೆ ಮತ್ತು ಲೇಪನದಿಂದ ಅಲಂಕೃತವಾದಂತಹ, ಕೆಂಪು ಕಣ್ಣುಗಳಿದ್ದ, ನಿದ್ದೆ ಸಾಕಾಗದೇ ಇದ್ದ ವಿದ್ಯಾಧರ ಸ್ತ್ರೀಯರು ಆಕಾಶಕ್ಕೆ ಏರಿದರು. ಶ್ಲೋಕ 26. ಹಾರ ನೂಪುರ ಕೇಯೂರ ಪಾರಿಹಾರ್ಯಧರಾ ಸ್ತ್ರಿಯಃ ವಿಸ್ಮಿತಾಃ ಸಸ್ಮಿತಾಸ್ತಸ್ಥುರ್ ಆಕಾಶೇ ರಮಣೈಃ ಸಹ. ಹಾರ ನೂಪುರ ಹಾರಗಳು, ಕಾಲ್ಗೆಜ್ಜೆಗಳು, ಕೇಯೂರ ಕೈಬಳೆಗಳು, ಪಾರಿಹಾರ್ಯ ತೋಳ್ಬಂದಿಗಳು, ಭುಜಬಂದಿಗಳು ಧರಿಸಿದ ಸ್ತ್ರೀಯರು ವಿಸ್ಮಿತಾಃ ಆಶ್ಚರ್ಯಚಕಿತರಾಗಿ, ಸಸ್ಮಿತಾಃ ನಗುತ್ತಿರುವ, ನಗುತ್ತಾ, ತಸ್ಥುಃ ನಿಂತರು, ಆಕಾಶೇ ಆಕಾಶದಲ್ಲಿ, ರಮಣೈ ತಮ್ಮ ಪತಿಯರೊಂದಿಗೆ. ಅಲಂಕಾರಗಳಿಂದ ಅಲಂಕೃತರಾದ ವಿದ್ಯಾಧರ ಸ್ತ್ರೀಯರು ತಮ್ಮ ಪತಿಯರೊಂದಿಗೆ ಆಕಾಶದಲ್ಲಿ ನಿಂತು ಆಶ್ಚರ್ಯಚಕಿತರಾಗಿ ನಗುತ್ತಿದ್ದರು. ಶ್ಲೋಕ 27. ದರ್ಶಯಂತೋ ಮಹಾವಿದ್ಯಾಂ ವಿದ್ಯಾಧರ ಮಹರ್ಷಯಃ ಸಹಿತಾಸ್ತಸ್ಥುರಾಕಾಶೇ ವೀಕ್ಷಾಂ ಚಕ್ರುಶ್ಚ ಪರ್ವತಂ. ದರ್ಶಯಂತಃ ತೋರಿಸುತ್ತಾ, ಏನ ಮಹಾವಿದ್ಯಾಂ ಮಹತ್ತಾದ ವಿದ್ಯೆಗಳನ್ನು ತೋರಿಸುತ್ತಾ, ವಿದ್ಯಾಧರ ಮಹರ್ಷಿಗಳು, ಸಹಿತಾಃ ಒಟ್ಟಾಗಿ, ತಸ್ತುಹು ನಿಂತರು, ಆಕಾಶೇ ವೀಕ್ಷಾಂ ಚಕ್ರುಹು ಆಕಾಶದಲ್ಲಿ ನಿಂತು ದೃಷ್ಟಿ ಹಾಯಿಸಿದರು, ಪರ್ವತಂ ಪರ್ವತದ ಕಡೆಗೆ. ವಿದ್ಯಾಧರ ಮಹರ್ಷಿಗಳು ಮಹಾವಿದ್ಯೆಯನ್ನು ತೋರಿಸುತ್ತಾ ಆಕಾಶದಲ್ಲಿ ನಿಂತು ಪರ್ವತವನ್ನು ನೋಡುತ್ತಿದ್ದರು. ಶ್ಲೋಕ 28. ಶುಶ್ರೂಶ್ಚ ತದಾ ಶಬ್ದಂ ಋಷೀಣಾಂ ಭಾವಿತಾತ್ಮನಾಂ ಚಾರಣಾನಾಂ ಚ ಸಿದ್ಧಾನಾಂ ಸ್ಥಿತಾನಾಂ ವಿಮಲೇಂಬರೇ. ಶುಶ್ರೂಹುಃ ಕೇಳಿದರು, ತದಾ ಶಬ್ದಂ ಆಗ ಶಬ್ದಗಳನ್ನು, ಋಷೀಣಾಂ ಋಷಿಗಳ, ಭಾವಿತಾತ್ಮಾನಾಂ ಯೋಗದಲ್ಲಿ ತೊಡಗಿದ್ದವರ, ಚಾರಣಾನಾಂ ಚಾರಣರ, ಸಿದ್ಧಾನಾಂ ಸಿದ್ಧಪುರುಷರ, ಸ್ಥಿತಾನಾಂ ನಿಂತಿದ್ದವರ, ವಿಮಲೆ ಅಂಬರೆ ಶುದ್ಧ ಆಕಾಶದಲ್ಲಿ. ಆ ವೇಳೆ ಶುದ್ಧ ಆಕಾಶದಲ್ಲಿ ನಿಂತಿದ್ದ, ಯೋಗದಲ್ಲಿ ತೊಡಗಿದ್ದ ಋಷಿಗಳು, ಚಾರಣರು, ಸಿದ್ಧರು ಮಾಡಿದ ಶಬ್ದವನ್ನು ಎಲ್ಲರೂ ಕೇಳಿದರು.
ಏಷ ಪರ್ವತ ಸಂಕಾಶೋ ಹನುಮಾನ್ ಮಾರುತಾತ್ಮಜಃ ತಿತೀರ್ಷತಿ ಮಹಾವೇಗ ಸಮುದ್ರಂ ಮಕರಾಲಯಂ. ಪರ್ವತದಂತೆ ಭಾಸವಾಗುವ ಮಹಾವೇಗವುಳ್ಳ ವಾಯುಪುತ್ರ ಹನುಮಂತನು ಮಕರಗಳು ಮತ್ಸ್ಯಗಳು ಇರುವ ಮಹಾಸಮುದ್ರವನ್ನು ದಾಟಲು ಸಿದ್ಧನಾಗಿದ್ದಾನೆ. ರಾಮಾರ್ಥಂ ವಾನರಾರ್ಥಂಚ ಚಿಕೀರ್ಷನ್ ಕರ್ಮ ದುಷ್ಕರಂ ಸಮುದ್ರಸ್ಯ ಪರಂ ಪಾರಂ ದುಷ್ಪ್ರಾಪಂ ಪ್ರಾಪ್ತುಮಿಚ್ಛತಿ. ರಾಮನ ಮತ್ತು ವಾನರರ ಕಲ್ಯಾಣಕ್ಕಾಗಿ ಹನುಮಂತನು ಕಷ್ಟಸಾಧ್ಯವಾದ ಸಮುದ್ರದ ಎದುರಿನ ತೀರವನ್ನು ತಲುಪಲು ಬಯಸುತ್ತಾನೆ.